ನಮಸ್ತೆ, ನಾನು ಸೆರೆಕೆರೆಗೆ ಬರ್ತಾ ಇದ್ದೇನೆ 3 ತಿಂಗಳಿಂದ. ನನಗೆ ಬರುವಾಗ ಶುಗರ್ ಇತ್ತು, ಮತ್ತು BP ಕೂಡ ಇತ್ತು, ಹೈ ಇತ್ತು. ಮತ್ತು ಗರ್ಭಕೋಶದ ಆಪರೇಷನ್ ಆಗಿತ್ತು. ಅದರಲ್ಲಿ ನನಗೆ ತುಂಬ ಪ್ರಾಬ್ಲಮ್ ಆಯಿತು. ಕುತ್ಕೊಳ್ಳಿಕ್ಕೆ ಆಗೋದಿಲ್ಲ ಸೀದಾದಲ್ಲಿ, ಮತ್ತು ಮಲಗಿ ಏಳಲಿಕ್ಕೆ ಆಗೋದಿಲ್ಲ ಇತ್ತು. 8 ತಿಂಗಳ ತನಕ ನೋಡಿದೆ, ಆಗೋದೇ ಇಲ್ಲ ಇತ್ತು. ಮತ್ತು ನಾನು ಸೆರೆಕೆರೆ ಬಂದಿದ್ದೆ. ಅದರಲ್ಲಿ ಥೆರಪಿ ಮಾಡಿ 3 ತಿಂಗಳಲ್ಲಿ ನನಗೆ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. 15 ದಿನದಲ್ಲೇ ನನಗೆ BP, sugar ಎಲ್ಲ ಕಡಿಮೆ ಆಗಿದೆ. ಶುಗರ್ ಜಾಸ್ತಿ ಇತ್ತು, ಹೈ ಇತ್ತು, ಈಗ ನಾರ್ಮಲಿ ಬಂದಿದೆ. ಮತ್ತು ಬೆನ್ನು ನೋವೆಲ್ಲ ಕಡಿಮೆ ಆಗಿದೆ. ಸೀದಾದಲ್ಲಿ ಇರಲಿಕ್ಕೆ, ನಿಂತ್ಕೊಳ್ಳಿಕ್ಕೆಲ್ಲ ಆಗ್ತದೆ. ಮತ್ತು ಬಗ್ಗಿ ಕೆಲಸ ಸ್ವಲ್ಪ ಮಾಡಲಿಕ್ಕೆ ಆಗ್ತದೆ. ಮೊದಲೇನು ಬಗ್ಲಿಕ್ಕೆಲ್ಲ ಆಗೋದಿಲ್ಲ ಇತ್ತು, ನೋವೆಲ್ಲ ಆಗ್ತಿತ್ತು ಬೆನ್ನೆಲ್ಲ. ಈಗ ಎಲ್ಲ ಕಡಿಮೆ ಆಗಿದೆ. ನನಗೆ ಗರ್ಭಕೋಶದ ಆಪರೇಷನ್ ಮಾಡಲಿಕ್ಕೆ ಖಾಲಿ ಗರ್ಭಕೋಶ ತೆಗಿಲಿಕ್ಕೆ 1 ಲಕ್ಷ ಆಗಿದೆ ಖರ್ಚು. ಅದಕ್ಕಿಂತ ಮುಂಚೆ ಒಂದು ತಿಂಗಳು ಟ್ರೀಟ್ಮೆಂಟ್ ಮಾಡಿದ್ದೇನೆ, BP sugar high ಇತ್ತು ಹೇಳಿ, ಅದು ಬೇರೆನೆ ಖರ್ಚಾಗಿದೆ. ಮತ್ತು ಅದಾದಮೇಲೆ ಟ್ರೀಟ್ಮೆಂಟಿಗೆ ಹೇಳಿ ನಾನು 11 ತಿಂಗಳು ಟ್ರೀಟ್ಮೆಂಟ್ ಮಾಡ್ತಾ ಇದ್ದೆ. ಮತ್ತು ಇನ್ಸುಲಿನ್ ಕೊಡ್ತಾ ಇದ್ರು, ಶುಗರ್ ಜಾಸ್ತಿ ಉಂಟು ಹೇಳಿ. ಅದೀಗೆಲ್ಲ ಕಡಿಮೆ ಆಗಿದೆ. ಅಂದರೆ ನಾನು ಥೆರಪಿ ಬಂದ ಮೇಲೇ ಇನ್ಸುಲಿನ್ ಒಂದು ತಿಂಗಳಾಯಿತು, ಕಡಿಮೆ ಆಗಿದೆ. ಈಗ 14 ತಾರೀಕಿಗೆ ಒಂದು ವರ್ಷ ಆಗ್ತದೆ ನನಗೆ ಆಪರೇಷನ್ ಆಗಿ. ಈಗ ನಾನು ಒಳ್ಳೆದ್ರಲ್ಲಿದ್ದೇನೆ. ಸಾಧಾರಣ ಒಂದು 2 ಲಕ್ಷ ಖರ್ಚಾಗಿದೆ ಈಗ. ಸೆರೆಕೆರೆ ನಾನು ತುಂಬ thanks ಹೇಳ್ತೇನೆ. ನನಗೆ ಒಳ್ಳೆ ರೀತಿಯಲ್ಲಿ ಜೀವನ ಮಾಡಲಿಕ್ಕೆ ಸೆರೆಕೆರೆ ಉಪಯೋಗ ಆಗಿದೆ.
ತುಂಬ ಕೆಮ್ಮು ಇದ್ದಿತ್ತು. ಮತ್ತೆ ನಾನು ಬಾಲ್ ಇಟ್ಟು ಸರಿ ಆಯಿತು. ಮತ್ತೆ ದಿನಾ ನಾನು ಥೆರಪಿ ಮಾಡ್ತೆ. ಮತ್ತು ಒಂದು ದಿವಸ ಗಂಟು ನೋವು ಇದ್ದಿತ್ತಾ, ಅದು ನಾನು 3 ಬಾಲ್ 9 ಬಾಲ್ ಇಟ್ಟು ಸಮ ಆಯ್ತು. ನಾನು ದಿನಾ ಥೆರಪಿಗೆ ಬರ್ತಿದ್ದೆ. ಮತ್ತೆ ಚೂರ ಚೂರ ಮಕ್ಕಳಿದ್ದಾಗ ಇಂಪ್ರೂವ್ಮೆಂಟ್ಸ್ ಎಲ್ಲ ಹೇಳ್ತಿದ್ದೆ.
Thank you sir.
Sir.